ಮಾಡ್ಕೊ ಅಂತ ಫೋರ್ಸ್ ಮಾಡ್ತಿದ್ರು. ನಾನು ರೆಡಿ ಇರಲಿಲ್ಲ. ಆದರೆ ಇವ್ರದ್ದು ಪ್ರೊಫೈಲ್ ನೋಡಿದಾಗ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಸೊ ಮಾತಾಡೋಣ ಅಂತ I decided. And ಸುಮಾರು ತಿಂಗಳುಗಳಾಯಿತು ಅಪ್ರೋಚ್ ಮಾಡೋದಕ್ಕೆ. She was also busy with her mom and lot of other things. So ಅದಾದಮೇಲೆ she also decided meet ಮಾಡ್ಬೋದು ಅಂತ. And one one interesting thing ಏನು ಅಂದರೆ, ಜನರಲಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ನಾನು ಫಸ್ಟ್ ಮೀಟ್ ಮಾಡ್ತೀನಿ ಅಂತ. ಬಟ್ ಅವರು ಫಸ್ಟ್ ನಮ್ಮ ತಾಯಿಯವ್ರನ್ನ ಮೀಟ್ ಮಾಡಿದ್ರು. ಮೈಸೂರಿಗೆ ಹೋಗಿ ತಾಯಿಯವ್ರನ್ನ ಮೀಟ್ ಮಾಡಿ ಮಾತಾಡಿ, ಅದಾದಮೇಲೆ ನನ್ನ ಜೊತೆ ಮಾತಾಡೋಕ್ಕೆ ಡಿಸೈಡ್ ಮಾಡಿದ್ರು. ಸೊ ಅದಾದಮೇಲೆ we met, we went to a movie. ಒಂದು ಪ್ರೀಮಿಯರ್ಗೆ ಅವ್ರು ಇನ್ವೈಟ್ ಮಾಡಿದ್ರು. ಸೊ ಆ ಪ್ರೀಮಿಯರ್ಗೆ ಹೋಗಿ ಮೀಟ್ ಮಾಡಿ ಅದಾದಮೇಲೆ ಇಬ್ರು, ಸಾರಿ.
ಮೇಘ್ನಾ ರಾಜ್ ಅವ್ರದ್ದು ತತ್ಸಮ ತದ್ಭವ. ಸೊ ಅವ್ರು ಮೇ ಫಸ್ಟಿಗೆ ಬರ್ತೀನಿ ಅಂದಿದ್ದಾರೆ. ಪನ್ನಗ ಅವರ ಪ್ರೀಮಿಯರ್ ಶೋ ಇತ್ತು. ಸೊ ನಾನು ಒಂದು ಎಲಾಬ್ರೇಟೆಡ್ ಡ್ರಾಮಾ ಮಸಾಲ ಇರೋ ಸ್ಟೋರಿ ಹೇಳ್ತೀನಿ, because so maybe that will definitely work for the media. ನಮ್ಮ ಅತ್ತೆ ಮಾವ ಅಲ್ಲೇ ಇದ್ದಾರೆ, ನಮ್ಮ ದೊಡ್ಡಮ್ಮನೂ ಬಂದಿದ್ದಾರೆ. ಆ, ಶಾಲಿನಿ ಮತ್ತೆ ಪ್ರಕಾಶ್, ಶಾಲಿನಿ ಪ್ರಕಾಶ್, ಗೀತಾ ಕಾಮತ್ ಮಾವ. ನಮ್ಮ ದೊಡ್ಡಮ್ಮ ಕೆನರಾ ಬ್ಯಾಂಕಲ್ಲಿ ಇದ್ರು. ಅಂಕಲ್ ಮತ್ತೆ ಆಂಟಿ ಎಲ್ ಐ ಸಿ ಇಂದ ರಿಟೈರ್ ಆಗಿ, ಸೊ ಇವಾಗ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ <laughs> ಮದುವೆ ಓಡಾಟ ಅದು ಇದು ಇದ್ರಲ್ಲೆಲ್ಲ. ಸೊ ಯಾ, ನನ್ ಬಯೋಡೇಟಾ ಬಂದಾಗ, ಲೈಕ್ you said, how ನನ್ ನನ್ನ ಪ್ರೊಫೈಲ್ ಅವ್ರಿಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು, ನನಗೂ ಅವ್ರ ಪ್ರೊಫೈಲ್ ಅಷ್ಟೇ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಎನ್ ಐ ಇಂಜಿನಿಯರ್ ಮತ್ತೆ ಏನೋ ಮ್ಯಾಶ್ ಇದು ಮ್ಯೂಸಿಕ್ನ ಪ್ಯಾಷನ್ ಆಗಿ ಇಟ್ಕೊಂಡಿದ್ದಾರೆ, ಮ್ಯೂಸಿಕ್ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅನ್ನೋ ಥರದಲ್ಲೆಲ್ಲ. ಅದಾದ್ಮೇಲೆ ಮೇನ್ ನನಗೆ ಕಣ್ಣಿಗೆ ಹೋಗಿದ್ದು ಅವರ date of birth, fourteenth October, ನಮ್ಮ ತಾಯಿ ಬರ್ಡೇ ಅದೇ ದಿನ. ಇನ್ಫ್ಯಾಕ್ಟ್ ನಾನು ಆ ದಿನ ನನ್ನ ಫ್ರೆಂಡ್ ಹತ್ರ ಮಾತಾಡ್ಬೇಕಾದ್ರೆ ಫೋನಲ್ಲಿ ತುಂಬಾ ಲೋ ಫೇಸಲ್ಲಿದ್ದೆ ನಾನು. ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ. ನಾನು ಟೆಲಿಂಗ್ ಹರ್, ಎಲ್ಲ ಬೇಡ, ಎಲ್ಲ ಬಿಟ್ಬಿಟ್ಟು ನಾನು ಬೇರೆ ಯಾವ್ದಾದ್ರು ಕಂಟ್ರಿಗೆ ಹೋಗಿ ಸೆಟಲ್ ಆಗ್ತೀನಿ, ಏನಕ್ಕೆ ನಂಗೆ ಈ ಪ್ರಪಂಚ, ಅಮ್ಮ ಇಲ್ದಿರೋ ಪ್ರಪಂಚನೇ ಪ್ರಪಂಚನೇ ಅಲ್ಲ ಅನ್ನೋ ಥರದಲ್ಲಿ. ಅದು ಏನ್ ಕೋಇನ್ಸಿಡೆಂಟ್ಲಿ ಅದು ಎರಡೆರಡು ವಿಚಾರಗಳು ಒಟ್ಟಿಗೆ ಆಯ್ತು ಆ ದಿನ. ಒಂದು ಗ್ಲಾಸ್ ಇದು ಬಾಟಲ್ ಅಲ್ಲಿ ನೀರ್ ತುಂಬ್ಕೊಂಡಿಟ್ಟಿದ್ವಿ, ಸಡನ್ ಆಗಿ ಟಕ್ಕಂತ ಬಿದ್ಬಿಡ್ತು. ಮೇ ಬಿ ತಾಯಿ ಸುಮ್ಮನೆ ಇರೋ, ಆ ಥರ ಎಲ್ಲ ಮಾತಾಡ್ಬೇಡ ಅಂತ ಇಂಡೈರೆಕ್ಟ್ಲಿ ಆಗಿ ಹೇಳ್ತಾ ಇರೋದು. ಇನ್ನೊಂದು ತಾಯಿಯವರು ಅರುಣ್ದು ಬಯೋಡೇಟಾ ಕಳ್ಸಿರೋದು. ಸೊ ಅದು ಡೇಟ್ ಆಫ್ ಬರ್ತ್ ಅದು ಇದು ಎಲ್ಲ ನೋಡಿದಾಗ ಕೋಇನ್ಸಿಡೆಂಟ್ಲಿ ಹಿಂಗೆ ಆ ಟೈಮಲ್ಲಿ ಕಾವೇರಿ ಇದು ಇಶ್ಯೂ ಕೂಡ ಆಗ್ತಾ ಇತ್ತು. ಆಕ್ಚುಲಿ ನಾನು ಹೋಗ್ಬೇಕಾಗಿತ್ತು ಆ, ಇದಕ್ಕೆ, ಆಮ್, ನಮ್ದು ಕಾರ್ಪೊರೇಷನ್ ಸರ್ಕಲ್ ಅಲ್ಲಿ ಅದಕ್ಕೆ ನಮ್ಮ ಚಿತ್ರರಂಗ ಎಲ್ಲ ಸೇರ್ಕೊಂಡಿದ್ರು. ಸೊ ಹೋಗ್ಬೇಕಾಗಿದ್ದವಳು ಯಾಕೋ ಮೈಂಡ್ ಚೇಂಜ್ ಆಗಿ ಮೈಸೂರಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಗಾಡಿನ ಮೈಸೂರಿಗೆ ಟರ್ನ್ ಮಾಡ್ಬಿಟ್ಟು ಅವ್ರನ್ನ ಫಸ್ಟ್ ತಂದೆ ತಾಯಿನ ಮೀಟ್ ಮಾಡಿದೆ. ಆವಾಗ ಅವ್ರ ತಾಯಿಯಿಂದ ಗೊತ್ತಾಗಿದೇನಪ್ಪ ಅಂತ ಹೇಳಿದ್ರೆ, ಅವ್ರು ಸೋಲೋ ರೈಡರ್, ಬೈಕಲ್ಲಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಒಬ್ಬರೇ ಸುತ್ತಿದ್ದಾರೆ ಅಂತ. So before and after photo ತೋರಿಸಿದ್ರು. ಜರ್ನಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫುಲ್ ಟ್ರಿಮ್ ಮಾಡ್ಕೊಂಡು, ಯಾವುದೇ ಬಿಯರ್ಡ್ ಎಲ್ಲ ಇಲ್ಲದೆ ವಾಪಸ್ ಬರ್ಬೇಕಾದ್ರೆ ಇಷ್ಟುದ್ದ ಕೂದಲೆಲ್ಲ ಬಿಟ್ಕೊಂಡು ವಾಪಸ್ ಬಂದಿದ್ರು. ಸೊ ಅದೆಲ್ಲ ನೋಡಿದಾಗ ಯಾವ್ದೋ ಸ್ಟೋರಿ ತರ ಅನ್ನಿಸ್ತು. And somebody who's away from my profession yet is interested in art, so ಈ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಹೋಗಿ ಭೇಟಿ ಮಾಡಿ ಸೊ ಇಲ್ಲಿ ತನಕ ಬಂದಿದೆ. ನಾನು ಟೆಂತ್ ಸ್ಟ್ಯಾಂಡರ್ಡ್ ತನಕನೂ ಕಳಸದಲ್ಲೇ ಓದಿದ್ದು. ಸೊ ನಮ್ಮೂರಲ್ಲಿ ಮದುವೆ ಮಾಡೋಣ ಅಂತ ಹೇಳಿದಾಗ ನಮ್ಮ ಅತ್ತೆ ಮಾವಂದ್ರು ಮತ್ತೆ ಅರುಣ್ ಎಲ್ಲರೂ ಸಪೋರ್ಟಿವ್ ಆಗಿ ನಿಂತು, ಆಯ್ತು ನೀನ್ ಎಲ್ಲಿ ಹೇಳ್ತೀಯ ಅಲ್ಲೇ ಮಾಡೋಣ ಅನ್ನೋ ಥರದಲ್ಲಿ. ಸೊ ಕೆಲವು ತುಂಬಾ ಇಂಟಿಮೇಟ್ ವೆಡ್ಡಿಂಗ್ ಆಗಿರುತ್ತೆ. ನಾವು ಮದುವೆ ಆಗ್ತಿರೋ ದೇವಸ್ಥಾನ ಅಲ್ಲಿರೋ ವೆಂಕಟರಮಣ ದೇವಸ್ಥಾನ, ಐನೂರು ವರ್ಷದ ಹಳೆಯ ಇತಿಹಾಸ ಇರುವಂತ ದೇವಸ್ಥಾನ ಅದು. ತಿರುಪತಿ ಬಿಟ್ರೆ ಸಾಲಿಗ್ರಾಮದಲ್ಲಿ ವಿಗ್ರಹ ಮಾಡಿರುವಂತಹ ಒಂದು ಸಿಗ್ನಿಫಿಕೆನ್ಸ್ ಆ ಒಂದು ದೇವಸ್ಥಾನಕ್ಕಿದೆ. ಇದೊಂದು ವಿಶೇಷತೆ. ಅಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಕೊಂಕಣಿನಲ್ಲಿ ಕಾರ್ತಿಕ್ ಪುನ್ನಮ್ ಅಂತ ನಾವು ಹೇಳ್ತೀವಿ, ಅಂದ್ರೆ ದೀಪಾವಳಿ ಟೈಮಲ್ಲಿ ಕಾರ್ತಿಕ ಹುಣ್ಣಿಮೆ ಬೇಸಿಕ್ಲಿ. ಸೊ ಆ ಟೈಮಲ್ಲಿ ಎಲ್ಲಾ ದೀಪ ಹಚ್ಚಿಡ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಸೆವೆನ್ ಆ ದೀಪನ ಕಾಯ್ತಾರೆ. ಅಂಡ್ ಮೇ ಫಸ್ಟ್ಗೆ ಅಲ್ಲಿ ಪುನರ್ ಪುನರ್ ಪ್ರತಿಷ್ಠಾಪನೆ ನಡೀತಾ ಇದೆ ದೇವ್ರದ್ದು. ಸೊ ನಮ್ಮ ಭಾಗ್ಯ ಏನಪ್ಪಾ ಅಂತ ಹೇಳಿದ್ರೆ ಅದೇ ದಿನ ಆ ಮುಹೂರ್ತದಲ್ಲೇ ನಮ್ಮ ಮದುವೆ ಅಲ್ಲಿ ಆಗ್ತಾ ಇರೋದು. ಎಲ್ಲ ಮೇ ಬಿ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಅಷ್ಟು ಒಳ್ಳೆ ಶುಭ ಮುಹೂರ್ತ ನಮಗೆ ಸಿಕ್ಕಿರೋದು. ಅಂಡ್ ಮೂವತ್ತಕ್ಕೆ ನಮ್ಮ ಫುಲ್ ಮುದ್ದಿ ಅಂತ ನಮ್ಮ ಟ್ರೆಡಿಷನ್ ಅಲ್ಲಿ ಮಾಡ್ತಾರೆ. ಸೊ ಫುಲ್ ಮುದ್ದಿ ಅಂದ್ರೆ, ಫೂಲ್ ಅಂದ್ರೆ ಕೊಂಕಣಿನಲ್ಲಿ ಹೂವು, ಮುದ್ದಿ ಅಂತ ಹೇಳಿದ್ರೆ ರಿಂಗು. ಸೊ ಫೂಲ್ ಮುದ್ದಿ ಅನ್ನೋ ಒಂದು ಸೆರೆಮನಿ ಇರುತ್ತೆ. ಅದಾದ್ಮೇಲೆ ಈಗೆಲ್ಲ ಸಂಗೀತ ಅಂತ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ ಎಲ್ಲ ಫ್ಯಾಮಿಲಿ ಅವರೆಲ್ಲರೂ ಗೆಟ್ ಟುಗೆದರ್ ಅಲ್ಲಿ everybody wants to dance and sing and celebrate us. So ಅದೊಂದು ನಡೆಯುತ್ತೆ. ಅಂಡ್ ಟ್ವೆಂಟಿ ನೈನ್ತ್ಗೆ ಬೆಳಗ್ಗೆ ನಾವು ಬೈನೆಕಾಡು ಅನ್ನೋ ಒಂದು ಒಂದು ಚಿಕ್ಕ ರೆಸಾರ್ಟ್ ಅಲ್ಲಿ, ಅದು ಅದನ್ನು ಅಷ್ಟೇ, ಸೊ ರಿವರ್ ಸೈಡ್ ಅಲ್ಲಿ ಇರುವಂತಹ ಒಂದು ಚಿಕ್ಕ ಪುಟ್ಟ ಜಾಗ, ಅಲ್ಲಿ ಹಳದಿ ಮತ್ತೆ ಮೆಹಂದಿ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಸೊ ಎಲ್ಲಾ ಪ್ರೆಸ್ ಅಂಡ್ ಮೀಡಿಯಾದವರು ಇಷ್ಟು ವರ್ಷ ನಂಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ತರ್ಟಿಯತ್ ಅಂಡ್ ಫಸ್ಟ್ ನಮ್ಮ ಮದುವೆಗೆ ನೀವೆಲ್ಲರೂ ಬಂದು ಹಾರೈಸ್ಬೇಕು. ಒಂದೇ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಂದು ಟಿವಿ ಚಾನೆಲ್ಗಳು ನಮ್ಮ ಮದುವೆಯ ಒಂದು ರೈಟ್ಸ್ ನ ತಗೊಳ್ತಿರೋ ಕಾರಣ ಸೊ ಫುಟೇಜಸ್ ನಾವೇ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಆ ಒಂದು ವಿಚಾರದಲ್ಲಿ ನೀವು ಸಹಕಾರ ಕೊಡಬೇಕು ಅಂತ ರಿಕ್ವೆಸ್ಟ್ ನನ್ನ ಕಡೆಯಿಂದ. ಸೊ ಈಗ ಮದ್ವೆ ಇನ್ವೈಟ್ ನ ಕೂಡ ಒಂದು ಡಿಸ್ಟ್ರಿಬ್ಯೂಟ್ ಮಾಡೋದು ಒಂದು ಚಿಕ್ಕ ಕಾರ್ಯಕ್ರಮ ಈಗ ನಡೆಯುತ್ತೆ. ಅದ್ರ ಜೊತೆಗೆ ಅರುಣ್ಗೆ ಏನಾದ್ರು ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು, because ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಅವ್ರಿಗೆ ಗೊತ್ತಿಲ್ವಲ್ಲ ಇದು ಹೇಗ್ ನಡೆಯುತ್ತೆ ನಮ್ಮ ಮೀಡಿಯಾ. ಯಾಕಂದ್ರೆ ನಮಗೆ ಗೊತ್ತು ತಮ್ಲೈನ್ ಒಂಥರ ಇರುತ್ತೆ, ಸೊ ಅಲ್ಲಿ ಒಳಗೆ ಹೋದಾಗ ಬೇರೆ ಏನೋ ವಿಡಿಯೋ ಇರುತ್ತೆ. ಸೊ ಆ ಕಲ್ಚರ್ ನಾವು we are so used to it ನಾವು. So he was so panic, ನನ್ನ ಆಫೀಸಲ್ಲೆಲ್ಲ ಕೇಳ್ತಾ ಇದ್ದಾರೆ, ನಾನು ಯಾವಾಗ ಮ್ಯೂಸಿಕ್ ಡೈರೆಕ್ಟರ್ ಆದೆ ಅನ್ನೋ ಥರದಲ್ಲೆಲ್ಲ. ಬಟ್ ನಿಮ್ಮೆಲ್ಲರ ಒಂದು ಬಾಯಿ ಹರಿಕೆಯಿಂದ ಆಗ್ಲಿ ಅವ್ರು ಮ್ಯೂಸಿಕ್ ಡೈರೆಕ್ಟರ್ ಆಗ್ಲಿ ಅನ್ನೋ ಒಂದು ಇದು, because ನಾನು ಅವರನ್ನ ಈಗ ಒಂದ್ ಮೂರ್ನಾಲ್ಕು ತಿಂಗಳಿಂದ ಕ್ಲೋಸ್ಲಿ ನೋಡ್ತಿರೋದ್ರಿಂದ ಅವ್ರ ಮ್ಯೂಸಿಕ್ ಅವರ ಮ್ಯೂಸಿಕ್ ಅಲ್ಲಿ ಒಂದು ಇಂಟ್ರೆಸ್ಟ್. ಇನ್ಫ್ಯಾಕ್ಟ್ ನಿನ್ನೆ ಅವರು ಉಪ್ಪಿ ಸರ್ನ ಭೇಟಿ ಮಾಡಕ್ ಹೋಗಿದ್ವಿ. ಅವರು ಭೇಟಿ ಮಾಡಕ್ ಹೋಗ್ಬೇಕು ಅಂತ ಹೇಳಿದಾಗ the only celebrity ಅಥವಾ ಪ್ರಾಬ್ಲಿ ಅವ್ರಿಗೆ ತುಂಬಾ ಆಸಕ್ತಿಯಿಂದ ನಾನು ಮೀಟ್ ಮಾಡ್ಲೇಬೇಕು, ಕರ್ಕೊಂಡು ಹೋಗ್ಲೇಬೇಕು ನೀನು ಅಂತ ಅವ್ರಿಗೆ ತುಂಬಾ ಆಸೆ ಇದ್ದಿದ್ದು ಉಪ್ಪಿ ಸರ್ನ ಮೀಟ್ ಮಾಡ್ಬೇಕು ಅಂತ. So till two thousand five uncle, aunty and Arun ಅವರು ಕನ್ನಡ ಸಿನಿಮಾಗಳೆಲ್ಲದನ್ನು ಥಿಯೇಟ್ರಲ್ಲೇ ಹೋಗಿ ನೋಡಿರುವಂಥದ್ದು. ಸೊ ಕನ್ನಡ ಸಿನಿಮಾದ ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಆಂಟಿ ನನಗೆ ಫಸ್ಟ್ ಅಪ್ರೋಚ್ ಮಾಡಿದಾಗ ನಾನು ಫಸ್ಟ್ ಕೇಳಿದ್ದೆ, ನಾನು ಕನ್ನಡ ಆಕ್ಟರ್ ಗೊತ್ತಲ್ವಾ ನಿಮ್ಗೆ ಅಂತ ಕೇಳಿದೆ. ಅವಾಗ ಅವರು ಹೌದು ನಾನು ಕೆಂಡಸಂಪಿಗೆ ನೋಡಿದ್ದೀನಿ ಅಂತ ಖುಷಿಯಾಗಿ ಹೇಳಿದಾಗ ಅದೊಂದು ಆಕ್ಸೆಪ್ಟೆನ್ಸ್ ಇದೆಯಲ್ವಾ. So that was very important to me. And ನನ್ನ ಆರ್ಟ್ನ, ನನ್ನ ಪ್ರೊಫೆಷನ್, ನನ್ನ ಮೈಂಡ್ ಸೆಟ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಗೌರವ ಕೊಡುವಂಥ ಒಂದು ಫ್ಯಾಮಿಲಿ ನಂಗೆ ಸಿಗಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಇಷ್ಟು ಒಳ್ಳೆ supportive family. And career wise ಕೂಡ ತುಂಬಾ ಜನ ನನ್ನ ಪ್ರಶ್ನೆ ಮಾಡಿದ್ದಾರೆ, ಇದನ್ನ ನಾನು ಪ್ರೆಸ್ ಮೀಟಲ್ಲಿ ಆನ್ಸರ್ ಕೊಡ್ತೀನಿ ಅಂತ ಹೇಳಿದ್ದೆ. They've asked, so what about your career, you know, ಅನ್ನೋ ಥರದಲ್ಲಿ. So career, profession and passion ಎರಡೂ ಕೂಡ I think ಎರಡೂ ಬೇರೆ ಬೇರೆ ಅಂಶಗಳು ಯಾರದೇ ಜೀವನದಲ್ಲಿ. ಪ್ರೊಫೆಷನ್ ಮತ್ತೆ ನಾವು ಯಾವತ್ತೂ ನಮ್ಮ ಪರ್ಸನಲ್ ಲೈಫ್ನ ಮಿಕ್ಸಪ್ ಮಾಡಕ್ ಹೋಗೋದೇ ಇಲ್ಲ, because he's an artist, I am an artist. In fact ನಂದು ಡೈರೆಕ್ಟೋರಿಯಲ್ ನನ್ನ ಕತೆಗಳೆಲ್ಲ ಅವ್ರಿಗೆ ಹೇಳ್ಬೇಕಾದ್ರೆ ಅವರು ಕೂಡ ತುಂಬಾ ಇನ್ಪುಟ್ಸ್ ಕೊಡ್ತಾ ಇರ್ತಾರೆ. ಜೊತೆಗೆ ನಾನ್ ನೆಕ್ಸ್ಟ್ ನನ್ನ ಡೈರೆಕ್ಟೋರಿಯಲ್ ಇದಕ್ಕೆ ಒಂದು ಚಿಕ್ಕ ಟೀಸರ್ ರೆಡಿ ಮಾಡಿದ್ವಿ ನಾವು, ಆನಿಮೇಟೆಡ್ ಟೀಸರ್, ಅದಕ್ಕೆ ಅವರೇ ಮ್ಯೂಸಿಕ್ ಸ್ಕೋರ್ ಮಾಡಿದ್ದಾರೆ. And the other person he was excited to meet was ನಮ್ಮ ಚರಣ್ ರಾಜ್, ಟಗರು ಮ್ಯೂಸಿಕ್ ಡೈರೆಕ್ಟರ್ ಚರಣ್ ರಾಜ್. ಸೊ ಅಲ್ಲಿ ಹೋದಾಗ್ಲೂ ಅವ್ರ ಮ್ಯೂಸಿಕ್ ಬಗ್ಗೆ ತುಂಬಾ ಡಿಸ್ಕಸ್ ಮಾಡಿದ್ರು, ಅವರ ಮ್ಯೂಸಿಕ್ ಗೇರ್ಸು ಅದು ಇದು ಇವ್ರ ಪ್ಯಾಷನ್ಗೆ ತುಂಬಾ ಏನೋ ರಿಲೇಟ್ ಆಗೋ ಥರದಲ್ಲಿ. ನೀನ್ ಮಾತಾಡ್ತೀಯಲ್ಲ, ಅವ್ರು ಅನ್ಕೋತಾರೆ ಮದ್ವೆಗ್ ಮುಂಚೆನೆ ಇವಳ ಗಂಡನ ಹತ್ರ ಏನೂ ಮಾತಾಡ್ಸಲ್ಲ, ಇವಳೇ ಮಾತಾಡ್ತಾ ಇದ್ದಾಳೆ ಅನ್ನೋ ಥರದಲ್ಲಿ. Maybe they might think I am too dominating. <laughs>
ನಾನು ಹೆಂಗಿದ್ರು ಏನ್ ಜಾಸ್ತಿ ಮಾತಾಡೋನಲ್ಲ, ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳಿ, ಉತ್ತರ ಕೊಡ್ತೀನಿ. ಓಕೆ, ಸೊ ನಾನು ಇಂಜಿನಿಯರಿಂಗ್ ಮಾಡಿರೋದು ಮೈಸೂರಿಂದ. ಅದಾದ್ಮೇಲೆ ನಾನು ಸಾಫ್ಟ್ವೇರ್ ಫೀಲ್ಡಲ್ಲೇ ಕೆಲಸ ಮಾಡಿದ್ದೀನಿ. ಮಿಂತ್ರಲ್ಲಿ ಎಂಟು ವರ್ಷ ಕೆಲಸ ಮಾಡಿದ್ದೆ. ಈಗ ಬೀಟೋನ್ ಎ ಐ ಅಂತ ಒಂದು A I music tech company ಇದೆ. ಸೊ ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದು ಇಂಡಿಯಾದು first A I music tech company. ಮೊದಲನೇ ಟೈಮ್ ನೋಡಿದಾಗ ನನಗೆ ಬೇರೆ ಥರನೇ ಎಕ್ಸ್ಪೆಕ್ಟೇಷನ್ ಇತ್ತು, ಇವ್ರ ಆ್ಯಕ್ಟ್ರೆಸ್ಸು ಹೆಂಗಿರ್ತಾರೋ, ಹೆಂಗೆ ರಿಯಾಕ್ಟ್ ಮಾಡ್ತಾರೋ ಅಂತ. But I was very surprised. ತುಂಬಾನೇ ಡೌನ್ ಟು ಅರ್ತ್ ಇದ್ರು, ತುಂಬ ಕೇರಿಂಗ್ ಇದ್ರು. ಅಂದರೆ ನಾವು ಫಸ್ಟ್ ಮೀಟ್ ಮಾಡಿದಾಗ ಅಂದ್ರೆ ಅವತ್ತೂ ಸೇಮ್ ಅದೇ ಆಯ್ತು. ಅಲ್ಲಿ ತುಂಬಾ ಮೀಡಿಯಾದವ್ರು ಇದ್ರು, ತುಂಬಾ ಜನ ಬಂದು ಮಾತಾಡ್ಸ್ತಿದ್ರು. ಬಟ್ ಏನೇ ಇದ್ರು ಅವ್ರು ಯಾವಾಗ್ಲೂ she was making sure that I was around. ನಾ ಎಲ್ಲಿದ್ರು ಬಾ ಬಾ ಇಲ್ಲಿ ಬಾ ಬಾ ನನ್ನ ಜೊತೆನೆ ಬಾ ನನ್ನ ಜೊತೆ ಬಾ ಅಂತ. She was constantly you know always very thoughtful, very caring woman. So ನಂಗೆ ಯಾವುದೇ ಆಕ್ಟ್ರೆಸ್ ಅನ್ನೋ ಭಾವನೆ ಒಂಚೂರು ಬಂದಿಲ್ಲ. ಅಂದ್ರೆ she is like a very good human being first of all. So ಅದು ಅದು ತುಂಬಾ ಇಷ್ಟ ಆಯ್ತು.
ಸೊ ನಾನು ಟ್ಯೂನ್ಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಸ್ಬೋದು ನನ್ನ ಫ್ಯೂಚರಲ್ಲೂ. ಯಾ, ಎರಡ್ ತರ ಅರ್ಥದಲ್ಲೇ ಹೇಳಿದ್ದು.
ಅಂದ್ರೆ ನಮ್ಮ ತಂದೆಯವ್ರಿಗೆ ತೂಗುದೀಪ್ ಶ್ರೀನಿವಾಸ್ ಅವ್ರು ತುಂಬಾ ಪರಿಚಯ ಇದ್ರು. ನಾನು ದರ್ಶನ್ ಸರ್ನೆಲ್ಲ ಚಿಕ್ಕವನಿದ್ದ ಇದ್ದಾಗೆ ನೋಡಿದೀನಿ. Plus Yash was a neighbour. ನಮ್ಮ ಮೈಸೂರಲ್ಲಿ ಇದ್ದಾಗ ನಾ ಯಶ್ನು ಚಿಕ್ಕವನಿರ್ಬೇಕಾದ್ರೆ ನೋಡಿದೀನಿ. ಸೊ ನಮ್ಮ ತಂದೆಯವ್ರಿಗೆ ತುಂಬಾ ಮುಂಚೆಯಿಂದ ಮೂವೀಸ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾನು ಆ, ತುಂಬಾ ಕ- ಕನ್ನಡ ಮೂವೀಸ್ ನೋಡೇ ಬೆಳೆದಿರೋದು. ಸೊ ಆ ಥರ ಲಿಂಕ್ ಇದೆ, ಬಟ್ ಅಷ್ಟೇ.
ನಿಮ್ಮ ಫ್ಯಾಮಿಲಿ ಯಾರು ಆಕ್ಟ್ ಮಾಡಿದ್ದು ಇದಾರೆ?
ಫ್ಯಾಮಿಲಿಯಲ್ಲಿ ಯಾರು ಇಲ್ಲ.
ಮದ್ವೆ ಮಾಡಿ ನೋಡು ಅನ್ನೋ ಥರದಲ್ಲಿ. ಸೊ ಜೀವನದಲ್ಲಿ ಇದು ಹೊಸ ಒಂದು phase, but down the line ಒಂದು ತ್ರೀ ಫೋರ್ ಮಂತ್ಸ್ ಅಲ್ಲಿ ಒಂದು ಒಳ್ಳೆ ಗೆಟ್ ಟುಗೆದರ್ ಇಟ್ಕೋಬೇಕು ಅಂತ. ಯಾಕಂದ್ರೆ ನಮ್ದು ಮುಹೂರ್ತ ನಮಗೆ ಅಂದ್ರೆ ಈಗಲೇ ಆಗ್ಬೇಕಾಗಿತ್ತು. So next three four months ಅಲ್ಲಿ ಯಾವುದೇ ಒಳ್ಳೆ ಶುಭ ಮುಹೂರ್ತ ಇರಲಿಲ್ಲ. ಸೊ ನಮಗೆ ಪ್ರಿಪ್ರೇಷನ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ತುಂಬಾನೇ ಕಡಿಮೆ ಟೈಮ್ ಸಿಕ್ಕಿತ್ತು. ಅಂದ್ರೆ ಈ ಒಂದು ತಿಂಗಳಲ್ಲೇ ನಾವು ಪ್ರಿಪೇರ್ ಮಾಡ್ತಾ ಇರೋದು. ಈಗಲೇ ಒಂದು ಮೂರ್ನಾಲ್ಕು ದಿನದಿಂದ ನಾವು ಆಕ್ಚುಲಿ ಕರಿಯಕ್ಕಂತ ಎಲ್ಲರೂ ಯಾವಾಗ ಮದ್ವೆ ಏನ್ ಫೋರ್ ಡೇಸ್ ಅಲ್ಲ, ತ್ರೀ ಡೇಸ್ ಅಲ್ಲ, because ಅಷ್ಟು ಶಾರ್ಟ್ ನೋಟಿಸ್ ಅಲ್ಲಿ ಎಲ್ಲ ನಡೀತಾ ಇದೆ. ಅಂಡ್ ಅದೇನೋ ಆಗ್ಬೇಕು ಅಂದ್ರೆ ಆ ಟೈಮ್ಗೆ ಅದು ಯಾರ ಹತ್ರನೂ ತಡಿಯಕ್ ಆಗಲ್ಲ ಅಂತಾರಲ್ವಾ, ಸೊ ಹಾಗೆ ಆಗ್ತಾ ಇರೋದು. ಬಟ್ ಒಂದು ಡೌನ್ the line ಒಂದು ತ್ರೀ ಫೋರ್ ಮಂತ್ಸ್ ಅಲ್ಲಿ I definitely want to host everybody. But ಮದುವೆಗೆ ಎಲ್ರೂ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಇನ್ವೈಟೀಸ್, because ಮೀಡಿಯಾಗಿಂತ ಜಾಸ್ತಿ you are all friends ನನಗೆ. ಸೊ ಒಂದೇ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಕ್ಯಾಮ್ರಾ ಒಂದು ಸ್ವಲ್ಪ, ಯಾಕಂದ್ರೆ ನಾವು ಒಂದ್ ಯಾವ್ದೋ ಟೆಲಿವಿಷನ್ ಹತ್ರ ಎಲ್ಲ ಮಾತಾಡ್ತಿರೋದ್ರಿಂದ ಆ ಒಂದು ರೀಸನ್ ರಿಕ್ವೆಸ್ಟ್ ಮಾಡಿ ಎಲ್ಲರೂ ಫ್ರೆಂಡ್ಸ್ ಆಗಿ ಬನ್ನಿ ಅನ್ನೋ ಥರದಲ್ಲಿ ಕೇಳ್ಕೊತಿದೀವಿ. ಇಷ್ಟೇ ಟೆನ್ಷನ್, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ ಜೊತೆಗೆ, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ ಜೊತೆಗೆ ಅಂತ. ಸೊ ಆ ವಿಷಯದಲ್ಲಿ ಸಿಕ್ಕಿರೋ ಫಸ್ಟ್ ಬಯೋಡೇಟಾದಲ್ಲೇ ನನಗೆ ಈ ಥರದ್ದು ಒಂದು ಒಳ್ಳೆ ಹುಡುಗ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ಬಹುದು. Very very lucky.
And ಯಾ, ಒಂದು ವರ್ಷದ ಹಿಂದೆ ಇಬ್ರು ನಾವು ಮದುವೆ ಮಾಡ್ಕೋತೀವಿ ಅಂತ ಅನ್ಕೊಂಡೇ ಇರಲಿಲ್ಲ. ಸೊ ಇಬ್ರಿಗೂ ಒಂದು ಕ್ಲಾರಿಟಿ ಇತ್ತು. ಅಂದ್ರೆ ಈಗ ಅರೇಂಜ್ ಮ್ಯಾರೇಜ್ ಆದ್ರೂ ಈಗ ಸುಮ್ಮನೆ ಒಂದ್ಸತಿ ನೋಡಿ ಮಾತಾಡಿ ಮದುವೆ ಆಗೋ ಥರ ಇಲ್ಲ ಅಂತ. ಸೊ ನಾವು ಫಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ, ಒಂದು ಮೂರ್ನಾಲ್ಕು ತಿಂಗಳು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಣ, ಅದಾದ್ಮೇಲೆ ಡಿಸೈಡ್ ಮಾಡೋಣ ಅಂತ. ಸೊ ಲಕಿಲಿ ನಾನು ನಾನು ಇಷ್ಟು ಮೂರ್ ನಾಲ್ಕು ತಿಂಗಳಲ್ಲಿ ಮದುವೆ ಆಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಇಬ್ರಿಗೂ ಒನ್ಸ್ we met ಆ ಥರ we felt that okay, ಎಲ್ಲ ಸರಿಗಿದೆ ಅಂತ ಅನಿಸ್ತು.
ನಮ್ಮ ತಾಯಿ ಹೋದ್ಮೇಲೆ ಆ್ಯಕ್ಚುಲಿ ಮಾರ್ಚ್ ಏಪ್ರಿಲ್ ಟೈಮಲ್ಲಿ, ಅಂದರೆ I think ಆ ಟೈಮಲ್ಲಿ ಮಾಡಿದ್ದು.
ಓಕೆ.
ಸೊ ಅದು ಇಲ್ಲಿ ತನಕ, ಅಂದರೆ ಅದು ಒಂದು ವರ್ಷ ಅದೊಂದು ಟ್ರಾವೆಲ್ ಆಗಬೇಕಲ್ವ. ಸೊ ಅದಾದಮೇಲೆ ನಾನು ಒಂದು ಸ್ವಲ್ಪ ಟೈಮ್ ಎಲ್ಲ ತಗೊಂಡು ಮಾತಾಡಿ ಅದು ಇದು ಇದೆಲ್ಲ ನಡಿಬೇಕಾದ್ರೆ ಇಲ್ಲಿ ತನಕ ಬಂದಿದೆ.
ಎಸ್, ಅರುಣ್ ಅವರೇ, ಅದೇ ಅವ್ರ ತಾಯಿನ ಕಳ್ಕೊಂಡು ಅವರು ಸ್ವಲ್ಪ ಲೋನ್ಲಿ ಫೀಲ್ ಆಗ್ತಿದ್ರು. ಸೊ ಇಂಡಸ್ಟ್ರಿಯಿಂದ ಒಂದು ಸ್ವಲ್ಪ ಸಣ್ಣ ಗ್ಯಾಪ್ ತಗೊಂಡ್ರು, ಹೊರಗಡೆ ಎಲ್ಲ ಹೋಗಿ ಸುತ್ಕೊಂಬಂದ್ರು ಮೆಂಟಲಿ ರಿಫ್ರೆಶ್ ಆಗೋದಕ್ಕೆ. ಸೊ ಆ ಟೈಮಲ್ಲಿ ಅವರು ಅದನ್ನೆಲ್ಲ ಓವರ್ಕಮ್ ಮಾಡೋದಕ್ಕೆ ಎಷ್ಟು ಸಪೋರ್ಟಿವ್ ಆಗಿದ್ರು ನೀವು?
ಅಂದ್ರೆ ಯಾ, ಇಬ್ರು ಒಟ್ಟಿಗೆ ನಾವು ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಅದು ಏನು ಅವ್ರಿಗೆ ಆ ಭಾವನೆ.
Understand this question. He is asking how supportive were you when I was low.
ಅಂದ್ರೆ ಅದು ಅವ್ರು ಆನ್ಸರ್ ಮಾಡ್ಬೇಕು, ನನ್ನ ಆನ್ಸರ್ ಮಾಡೋಕ್ಕಿಂತ ಅವ್ರು ಆನ್ಸರ್ ಮಾಡಿದ್ರೆ ನನ್ನ.
Yeah, I think I should answer that question. Definitely, uh, he was very, very. ಅಂದ್ರೆ ಆ ಇಮೋಷನಲ್ ಸಪೋರ್ಟ್ ಇಲ್ಲ ಅಂದಿದ್ರೆ ಮೇ ಬಿ ನಾವಿಬ್ರು ಯಾವುದೇ ಒಂದು ರಿಲೇಶನ್ಶಿಪ್ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಆ ಇಮೋಷನಲ್ ಬಾಂಡೇಜ್ ಇರಲೇಬೇಕು. So I think whenever I was in tears, ನನ್ನ ಕಣ್ಣೀರು ಒರ್ಸಕ್ಕೆ ಇದ್ದಿದ್ವಿ ಒಂದೇ ವ್ಯಕ್ತಿ ಅರುಣ್. ಸೊ ಅವ್ರ ತಾಯಿನೂ ಅಷ್ಟೇ. I think we should talk for hours together. In fact ನಾವು ಮಾತಾಡ ಅದೊಂದು ಇದೆಯಲ್ಲ, ಅತ್ತೆ ಸೊಸೆ ಅಂತ ಹೇಳಿದ್ರೆ ಒಂದು ಫ್ರಿಕ್ಷನ್ ಅನ್ನೋ ಥರದಲ್ಲಿ, but we always spoke for hours together, like nearly two three hours ದಿನಕ್ಕೆ. ನಾನು ಅರುಣ್ಗಿಂತ ಜಾಸ್ತಿ ಅವ್ರ ತಾಯಿ ಹತ್ರನೇ ಮಾತಾಡ್ತಾ ಇದ್ದಿದ್ದು, because I kind of felt ಅವ್ರಿಗೆ ನನ್ನ ನೋವು ಅರ್ಥ ಆಗುತ್ತೆ ಅಂತ. ಯಾಕಂದ್ರೆ ಅವ್ರ ಮನೆಗೆ ನಾನು ಅವ್ರನ್ನ ಮೀಟ್ ಮಾಡಕ್ ಹೋದಾಗ ಅವರು ಅದೇ ಹೇಳಿದ್ರು, ಚಿಕ್ಕ ವಯಸ್ಸಲ್ಲೇ ಅವ್ರ ತಂದೆ ತಾಯಿನ ಕಳ್ಕೊಂಡಿದ್ರು. ಸೊ ಅವ್ರ ಮದ್ವೆ ಆಗ್ಬೇಕಾದ್ರೂ ಅವ್ರ ತಂದೆ ತಾಯಿ ಇರ್ಲಿಲ್ವಂತೆ ಅವ್ರ ಜೊತೆಗೆ. ಸೊ ಅವಾಗ ನನಗೆ ಅರ್ಥ ಆಯ್ತು, ಹಾಗಾದ್ರೆ ನನ್ನ ನೋವು ಖಂಡಿತವಾಗ್ಲೂ ಅವ್ರಿಗೆ ಅರ್ಥ ಆಗುತ್ತೆ, because ಒಂದು ಅತ್ತೆ ಆಗೋ ಮುಂಚೆ ಅವರು ಒಂದು ಮಗಳಾಗಿ ಯಾರ್ದೋ ಮನೆಯಿಂದ ಹೋಗಿರ್ತಾರೆ. ಸೊ ಅವ್ರಿಗೆ ನನ್ನ ಕಷ್ಟ, ಯಾರು ಬ್ಯಾಕ್ಗ್ರೌಂಡ್ ಅಲ್ಲಿ ಇಲ್ಲದೆ ಒಬ್ಳೆ ಹೆಂಗ್ ಹ್ಯಾಂಡಲ್ ಮಾಡ್ತಾಳೆ ನನ್ನ ನೋವು ಅದು ಇದು ಅವ್ರಿಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಅವ್ರಿಗೆ ಅನ್ನೋ ಥರದಲ್ಲಿ ನನಗೂ ಏನೋ ಒಂದು ಅನ್ಸಿ this ahead.
ಅರುಣ್ ತಂದೆ, ಹೀಗೆ ನನ್ನ ಶ್ರೀಮತಿ ಶಾಲಿನಿ ಅಂತ. ಈ ಇದಕ್ಕಿಂತ ಈ ಪ್ರಪೋಸಲ್ ಫಸ್ಟ್ ಬಂದಿದ್ರು ಕೂಡ ಅವರು ನಮ್ಮ ಮನೆಗೆ ಬಂದರು ಒಂದಿನ, ಯಾವ ಯಾವುದೋ ಒಂದು ಕೋಇನ್ಸಿಡೆನ್ಸ್, ಯಾಕೆ ಏನು ಹೇಗೆ ಅಂತ ಗೊತ್ತಿಲ್ಲ. ಮನೆಗೆ ಬಂದಾಗ ಅವ್ರ ಜೊತೆ ಸುಮಾರು ಹೊತ್ತು ಒಂದು ಒನ್ ಆ್ಯಂಡ್ ಹಾಫ್ ಅವರು ಮಾತಾಡಿದೆ. ಆ ಮಾತಾಡೋವರೆಗೂ ಅವರು ನಮ್ಮ ಮಗನ ಬಗ್ಗೆ ಅಂಥದ್ದೇನು ಇದು ತೋರಿಸ್ತಿಲ್ಲ. ಎಲ್ಲ ಮಾತುಕತೆ ಎಲ್ಲ ಮುಕ್ತಾಯ ಆಗಿ ಅವರು ಕಾರು ಹೊರಟು ಮಧ್ಯಭಾಗದಲ್ಲಿ ಒಂದ್ಸತಿ ಅರುಣ್ ನಂಬರ್ ಕಳಿಸ್ಕೊಡಿ ಅಂತ ಹೇಳಿದ್ರು. ಅಲ್ಲಿಂದ ಶುರುವಾಯಿತು ಅವರಿಬ್ಬರು ಮಾತುಕತೆ ಆಡ್ಬಿಟ್ಟು. ಆಮೇಲೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಥರ ಇಂಟರ್ಫಿಯರ್ ಆಗಲಿಲ್ಲ. ಅವ್ರ ಮಾತುಕತೆ ಮುಂದುವರಿಸ್ತಾ ಹೋಗ್ಲಿ, ಯಾವ ಹಂತದಲ್ಲಿದೆ, ಏನಾಯ್ತು, ಎಂತ ಏನು ಅದ್ರ ಬಗ್ಗೆ ನಾವು ಏನು ಕೇಳಲಿಲ್ಲ.
ಅದಾದ ಸುಮಾರು ಒಂದು ಎರಡು ತಿಂಗಳ ನಂತರ ಅವರಿಬ್ಬರು ಒಟ್ಟಿಗೆ ಬಂದರು. ಮನೆಗೆ ಬಂದ್ಬಿಟ್ಟು ಅವರಿಬ್ಬರಿಗೂ ಒಪ್- ಪರಸ್ಪರ ಒಪ್ಪಿಗೆ ಆಗಿರೋ ವಿಷಯನ ತಿಳಿಸಿದ್ರು. ಆ.
ಸುಮಾರು ಏಳೆಂಟು ವರ್ಷದಿಂದ ನಮ್ಮ ಹುಡುಗನಿಗೆ ಮದುವೆ ಮಾಡ್ಬೇಕು ಅಂತ ಪ್ರತಿ ಸಾರಿ ಅವ್ನು ಬೆಂಗಳೂರಿಂದ ಬಂದಾಗ್ಲೂ ಇದೇ ವಿಷಯಕ್ಕೆ ನನ್ಗೂ ಅವನಿಗೂ ಜಗಳ ಆಗೋದು. ಅವ್ನು ನಾನ್ ಮದುವೆ ಮಾಡ್ಕೊಳ್ಳದೆ ಇದ್ರೆ ನಿಮ್ಮ ಮೇಲೆ ನನ್ ಪ್ರೀತಿ ಇಲ್ಲ ಅಂತ ಅಂತ ಅದೇ ಮಾತು ಹೇಳೋದು. ಬಟ್ ನಾನ್ ನನ್ನ ಪ್ರಯತ್ನ ಬಿಡ್ಲಿಲ್ಲ. ನಮ್ಮ ಕೊಂಕಣಿ ಮೆಟ್ರೋ ಮನೆಯಲ್ಲಿ ಒಂದ್ ನಾಲ್ಕೈದು ಗ್ರೂಪಲ್ಲಿ ನನ್ನ ನಂಬರ್ ಹಾಕಿದ್ದೆ, ಬರ್ತಾನೇ ಇತ್ತು. ಬರೋದೆಲ್ಲ ಏಳು ಎಂಟು ಫೋಟೋ ಅವನಿಗೆ ಕಳಿಸ್ತಾ ಇದ್ದೆ. ಇವನ್ ಫೋಟೋ ನೋಡ್ತಾ ಇದ್ನೋ ಇಲ್ವೋ ಗೊತ್ತಿಲ್ಲ, ಯಾವ್ದಕ್ಕೂ ರಿಪ್ಲೈ ಕೊಡ್ತಾ ಇರ್ಲಿಲ್ಲ ನನ್ಗೆ. ಆಮೇಲೆ ಇವ್ರದ್ದು ಒಂದಿನ ಬಯೋಡಾಟಾ ನೋಡ್ದೆ, ಅವ್ನಿಗೆ ಬರೀ I T field ಅಲ್ಲಿರೋ ಹುಡುಗಿ ಬೇಡ, ಏನಾದ್ರೂ ಒಂದು ಹಾಬೀಸ್ ಇರ್ಬೇಕು ಅಂತ ಒಂದೊಂದು ಇತ್ತು. ಆಮೇಲೆ ಇವಳ್ದು ಇತ್ತು, ನಾ ಇದ್ರ ಜೊತೆ ಇನ್ನೂ ನಾಲ್ಕೈದು ಫೋಟೋ ಕಳಿಸಿದ್ದೆ ನಾನು. ಆವಾಗ ಅವಾಗ್ಲೂ ರಿಪ್ಲೈ ಕೊಡ್ಲಿಲ್ಲ. ನೋಡಪ್ಪ ಇದೊಂದು ನೋಡು ನೀನು ಅಂದೆ. ಅವಾಗ ಇವ್ರ ಅಮ್ಮ ಇಲ್ಲ ಅಂತನೂ ನಂಗೆ ಗೊತ್ತಿಲ್ಲ. ಇವ್ರ ಅಮ್ಮನಿಗೆ ಬಯೋಡಾಟಾ ಕಳಿಸಿ ಮೂರ್ ತಿಂಗಳಾಗಿತ್ತು ನಾನು. ಬಟ್ ಸಿಂಗಲ್ ಲೈನ್ ಇತ್ತಲ್ಲಿ ಅವ್ರು ನೋಡ್ಲಿಲ್ಲ ಅಂತಾನೂ ಗೊತ್ತಾಯ್ತು. ಆಮೇಲೆ ನಮ್ಮ ಅಡ್ಮಿನ್ ಒಬ್ರಿದ್ದಾರೆ ಕೊಂಕಣಿ ಮೆಟ್ರೋ ಮನೇಲಿ, ಅವ್ರಿಗೆ ಫೋನ್ ಮಾಡಿದೆ. ಈಗೀಗೆ ಇದೊಂದು ನಮ್ಮ ಹುಡುಗ ಫೋಟೋ ನೋಡಿ ಒಪ್ಕೊಂಡಿದ್ದಾನೆ, ನನ್ಗೀಗ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಗೊತ್ತಿಲ್ಲ, ಆ ಫೋನ್ ನಂಬರ್ ನನ್ಗೆ ಸಿಗ್ತಾ ಇಲ್ಲ ಅಂತ. ಅವ್ರು ಹೇಳಿದ್ರು ಅವ್ರ ಅಮ್ಮನ್ ಮಾತ್ರ ಫೋನ್ ನಂಬರ್ ಇರೋದು ನನ್ನ ಹತ್ರ, ಆ ಹುಡುಗಿ ನನ್ನ ಹತ್ರ ಇಲ್ಲ ಅಂದ್ರು. ಆಮೇಲೆ ನಾನು ಇಲ್ಲೇ ಬಿಟ್ಟೆ. ಆಮೇಲೆ ಶಾದಿ ಡಾಟ್ ಕಾಮ್ ಅಲ್ಲಿ ಹಿಂಗೆ ನೋಡ್ತಾ ನಂಬರ್ ಸಿಕ್ತು. ಅವಾಗ ಇವಳದ್ದು ನಂಬರ್ ಅಂತೂ ನಂಗೆ ಗೊತ್ತಿಲ್ಲ. ಪುನಃ ಪುನಃ ಅದೇ ರಿಪೀಟ್ ಮಾಡಿದೆ ನಾನು, ಈಗೀಗ ನಮ್ಮ ಹುಡುಗನಿಗೆ ಹುಡುಗಿ ನೋಡ್ತಾ ಇದ್ದೀವಿ, ನಾವು ಮೈಸೂರಲ್ಲಿ ಇರೋದು, ನಿನ್ಗೆ ನಮ್ಮ ಹುಡುಗಂದು ಫೋಟೋ ಬಯೋಡಾಟಾ ಇಷ್ಟ ಆದ್ರೆ ಕಾಂಟ್ಯಾಕ್ಟ್ ಮಾಡು ಅಂತ ಅಷ್ಟೇ ಆಗ್ತೆ. ಆಮೇಲೆ ಇವಳಂತ ಗೊತ್ತಾಗಿದ್ದು ನನಗೆ. ಆಮೇಲೆ ಅವಳು ನಾನು ಆಕ್ಟರ್ ಅಂತ ಗೊತ್ತಾ ಅಂದ್ಲು. ಆಯ್ತು ಅಂತ ನೆಕ್ಸ್ಟ್ ಡೇ ನೀವು ಬೆಂಗಳೂರಿಗೆ ಬನ್ನಿ ಅಂತ ಹೇಳಿದ್ಲು. ಅವಾಗೇನೋ ಇದು ಸಿದ್ದರಾಮಯ್ಯನವ್ರದ್ದು ಅದು ಎರಡ್ ಸಾವಿರದ್ದು ಬಸ್ ಎಲ್ಲ ಸ್ಟ್ರೈಕ್ ಇತ್ತು, ನಮ್ಗೆ ಹೋಗಕ್ ಆಗ್ಲಿಲ್ಲ ಅವಾಗ. ಆಮೇಲೆ ಇವಳಂದ್ಲು ಇಲ್ಲ ನಾನೇ ಆ ಕಡೆ ಬರೋದಿದ್ರೆ ಬರ್ತೀನಿ ಅಂತ ಹೇಳಿದ್ಲು. ಮನೆಗೆ ಬಂದು ಕಾಫಿ ಡೇನಲ್ಲಿ ಮೀಟ್ ಆಗೋಣ ಅಂದ್ಲು. ನಾನು ಹೇಳಿದೆ ಕಾಫಿ ಡೇ ಎಲ್ಲ ಯಾಕೆ, ನಿನ್ ಫ್ರೆಂಡ್ ತರ ಮನೆಗೆ ಬಂದು ಮಾತಾಡು, ಕಾಫಿ ಡೇನೆಲ್ಲ ಎಷ್ಟೊತ್ತು ಮಾತಾಡ್ತಾರೆ. ಅವಳು ಅವಳು ಚಿಕ್ಕಮ್ಮನ ಕರ್ಕೊಂಡು ಮನೆಗೆ ಬಂದ್ಲು. ಬಂದು ಫಸ್ಟ್ ಟೈಮಲ್ಲಿ ಅವಳು ನೋಡ್ತಾನೆ ನನ್ಗೆ ಅವಳದು ಪೇಷನ್ಸು ಅದು ಎಲ್ಲ ನನ್ಗೆ ತುಂಬಾ ಇಷ್ಟ ಆಯ್ತು. ಆದ್ರೂ ಅವಳಿಗೆ ಹೇಳ್ದೆ, ನೋಡಮ್ಮ ನಮ್ಮ ಹುಡುಗನಿಗೆ ನೋಡಿ ನೀನ್ ಮಾತಾಡಿ, ನೀನ್ ಈಗ್ಲೇ ನೀನ್ ಡಿಸೈಡ್ ಮಾಡೋದ್ ಬೇಡ, ಹದಿನೈದು ದಿನ ಆದ್, ಯಾಕಂದ್ರೆ ಅಪ್ಪ ಅಮ್ಮ ಇಬ್ರು ಇಲ್ಲ ಅಲ್ಲಿ, ಅವಳು ಚಿಕ್ಕಮ್ಮನ ಹತ್ರ ಎಲ್ಲ ನೀನು ಮಾತಾಡಿ ನೀನ್ ಡಿಸೈಡ್ ಮಾಡು, ನೀನ್ ಎಸ್ ಅಂದ್ರೆ ಅವ್ನ ನಂಬರ್ ನೀನ್ ಕೊಡ್ತೀನಿ, ಅವನ್ ಎಸ್ ಅಂದ್ರೆ ನಿನ್ ನಂಬರ್ ಕೊಡ್ತೀನಿ ಅಂತ ಹೇಳ್ದೆ. ಇವಳು ಬೆಂಗಳೂರಿಗೆ ಹೋಗ್ತಾ ಅರ್ಧ ದಾರಿಯಲ್ಲೇ ನನ್ಗೆ ಮೆಸೇಜ್ ಹಾಕ್ಬಿಟ್ಲು. ಅವಳಿಗೆ ಒಂದು ಖುಷಿ ಆಗಿದೆ ಅಂದ್ರೆ ಅವ್ರ ಅಮ್ಮನ ಬರ್ತಡೆ ಇವನ್ ಬರ್ತಡೆ ಒಂದೇ ದಿನ ಅಂತ, ಅದೇ ಒಂದು ಅವಳ ಅಮ್ಮನ ಆಶೀರ್ವಾದ ಅಂತ ಅದನ್ನೇ ಒಂದ್ ಗಟ್ಟಿ ಇಟ್ಕೊಂಡ್ಬಿಟ್ಲು ಅವಳು.
ನನ್ನ ಮಾತು. So I, uh, I had met two more.